ಪುರುಷರೇ ಎಚ್ಚರವಾಗಿರಿ, ಇಂತಹ ಮಹಿಳೆಯರು ಗಂಡನ ಜೀವನವನ್ನು ಖಂಡಿತವಾಗಿಯೂ ನರಕ ಮಾಡಿಬಿಡುತ್ತಾರೆ. ಇವರನ್ನು ಮದುವೆ ಮಾಡಿಕೊಳ್ಳುವ ಮೊದಲು ಅಥವಾ ಮದುವೆ ಮಾಡಿಕೊಂಡಿದ್ದರೆ ಏನನ್ನು ಮಾಡಬೇಕು, ಇದರಿಂದ ಪರಿಹಾರ ಹೇಗೆ ಪಡೆದುಕೊಳ್ಬೇಕು, ಅಂತಹ ಹೆಂಗಸರ ಮನಸ್ಥಿತಿಗಳು ಹೇಗಿರುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. Adrusta Dhare ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಮ ಜೀವನದಲ್ಲಿ ಇಂತಹ ಸಮಸ್ಯೆಗಳು ಇದ್ದಾಗ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರ ಆಗಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತ ಭವಿಷ್ಯ, ಖಚಿತ ಪರಿಹಾರ 100ಕ್ಕೆ 100ರಷ್ಟು ಶತಸಿದ್ಧವಾಗಿ ಸಾಧ್ಯ ಮಾಡಿಕೊಡುತ್ತಾರೆ. ಸಾಕಷ್ಟು ಜನ ಇವರಲ್ಲಿ ಪರಿಹಾರ ಪಡೆದಿದ್ದಾರೆ. ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಮತ್ತು ಈ ವಿಡಿಯೋನ ಶೇರ್ ಮಾಡಿಟ್ಕೊಳ್ಳಿ. ನಿಮಗೂ ಬೇಕಾಗುತ್ತೆ, ಬೇರೆಯವ್ರಿಗೂ ಇದು ಬೇಕಾಗುತ್ತೆ. ಸಾಮಾನ್ಯವಾಗಿ ಮದುವೆಯಾದ ಮೇಲೆ ಎಷ್ಟೋ ಜನ 75 ಭಾಗದಷ್ಟು ಯಾಕಾದರೂ ಮದುವೆ ಆಗಿದ್ದೀನೋ ಅಂತ ಅಂದ್ಕೊಂಡಿರ್ತಾರೆ. ಅಂಥವರು ಕಮೆಂಟಲ್ಲಿ ಹಾಕಿ ತಿಳಿಸಿ ಹೌದು ಅಂತ. ಇಂತಹ ಗುಣಗಳು ಯಾಕೆ ಇರುತ್ತೆ ಅನ್ನೋದಾದರೆ, ಕೆಲವರ ಜೀವನದಲ್ಲಿ ಮದುವೆ ಅನ್ನುವುದು ಒಂದು ಬಾರಿ ಬಂದು ಹೋಗುವಂಥದ್ದು. ಸರಿಯಾದ ಜೋಡಿಯೊಂದಿಗೆ ಮದುವೆಯಾಗಬೇಕು. ಕೆಲವು ಬಾರಿ ಎಂತೆಂಥ ಹೆಂಗಸರು ಇರ್ತಾರೆ ಅಂತಂದರೆ, ಅವರಿಗೆ ಹುಡುಗನ ಕಂಡ್ರೆ ಇಷ್ಟ ಇರೋದಿಲ್ಲ, ಹುಡುಗನ ಮನೆಯವ್ರ ಕಂಡ್ರೆ ಇಷ್ಟ ಇರೋದಿಲ್ಲ. ತಮ್ಮ ಮನೆಯವರ ಬಲವಂತಕ್ಕಾಗಿ ಮದುವೆ ಮಾಡ್ಕೊಂಡಿರ್ತಾರೆ, ಮನೇನ ನರಕ ಮಾಡಿಬಿಡ್ತಾರೆ ಇಲ್ಲಿಗೆ ಬಂದು. ಅದಕ್ಕೆ ಅವ್ರು ಯಾವ ಹುಡುಗನ ಇಷ್ಟಪಡ್ತಾರೋ ಅಂಥ ಹುಡುಗನಿಗೆ ಕೊಟ್ಟು ಮದುವೆ ಮಾಡೋದ್ರಿಂದ ಈ ಸಮಸ್ಯೆಗಳು ಆಗೋದಿಲ್ಲ ಅನ್ಕೋತೀನಿ. ಜಗಳ ಗಂಟೆಯರು, ಸಣ್ಣ ಪುಟ್ಟ ವಿಚಾರಕ್ಕೂ ಕಿರ್ಚಾಡುವುದು, ಅತ್ತೆ ಮಾವನನ್ನು ಕಂಡರೆ ಬೈಯುವುದು, ಅನ್ನಕ್ಕೆ ಇಡುವುದಿಲ್ಲ, ಊಟ ಕೊಡುವುದಿಲ್ಲ, ಮನೆ ಕ್ಲೀನ್ ಮಾಡುವುದಿಲ್ಲ, ಸೋಮಾರಿತನದಿಂದ ಯಾವಾಗಲೂ ನಿದ್ರೆ ಮಾಡುವುದು, ತನ್ನಷ್ಟಕ್ಕೆ ತಾನಿರುವುದು, ಯಾರೊಂದಿಗೂ ಬೆರೆಯದೇ ಇರುವುದು, ಬೇರೆಯವರ ವಿಚಾರವನ್ನು ತೆಗೆದುಕೊಂಡು ಅವರು ಹಾಗೆ ಅವರು ಹೀಗೆ ಅಂತ ಎಷ್ಟೋ ಇಲ್ಲದ ಸಲ್ಲದೆ ಇರುವಂತಹ ಅಪವಾದನೆಗಳನ್ನು ಪಕ್ಕದ ಮನೆಯವರ ಮೇಲೋ ಅಥವಾ ಮೇಲ್ಗಡೆ ಮನೆಯವ್ರ ಮೇಲೋ ಕೆಳಗಡೆ ಮನೆಯವ್ರ ಮೇಲೋ ಹೇಳುವಂತಹ ಸ್ತ್ರೀಯರು ಒಳ್ಳೆಯವರಲ್ಲ. ಗಂಡನ ಕಷ್ಟವನ್ನು ಅರ್ಥ ಮಾಡಿಕೊಳ್ಳದೆ ಇರುವ ಹೆಂಗಸು ಕೂಡ ಗಂಡನ ಜೀವನವನ್ನು ನರಕ ಮಾಡುತ್ತಾಳೆ. ಪ್ರತಿದಿನ ಜಗಳ ಆಡುತ್ತಾಳೆ, ಸಣ್ಣ ಪುಟ್ಟ ವಿಚಾರಕ್ಕೂ ಗಂಡನನ್ನು ಪೀಡಿಸುತ್ತಾಳೆ, ಅತ್ತೆ ಮಾವನನ್ನು ಪೀಡಿಸುತ್ತಾಳೆ, ಒಟ್ಟಿನಲ್ಲಿ ಸುಂದರವಾಗಿರುವ ಮನೆಯನ್ನು ನರಕ ಮಾಡಿಬಿಡುತ್ತಾಳೆ. ಮಕ್ಕಳ ಬಗ್ಗೆ ಕಾಳಜಿ ವಹಿಸದೇ ಇರುವವಳು ಕೂಡ ಸಾಂಸಾರಿಕ ಜೀವನಕ್ಕೆ ಯೋಗ್ಯಳಲ್ಲ ಅಂತಲೇ ಹೇಳಬಹುದು. ಇಂಥವಳನ್ನು ಮದುವೆಯಾದರೆ ನಿಮ್ಮ ಜೀವನ ನರಕವೇ ಆಗುತ್ತೆ. ಇಂಥವರು ಮದುವೆ ಆಗಿ ಬರೋರು ಹಿಂಗೆ ಇರ್ತಾರೆ ಅಂತ ಹೇಗೆ ಗೊತ್ತಾಗುತ್ತೆ ಗುರುಗಳೇ ಅಂತ ಕೇಳ್ಬೋದು. ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿಗಳು ಒಂದು ಕರೆ ಮಾಡಿ, ಅವರು ನಿಮ್ಮ ದಾಂಪತ್ಯ ಜೀವನ ಹೀಗೆ ಇರುತ್ತೆ ಅಂತ ಜಾತಕಗಳನ್ನು ನೋಡಿ ಹೇಳಿಬಿಡುತ್ತಾರೆ. ಇಂತಹ ಸಮಸ್ಯೆಗಳಿದ್ದಾಗ ಅದಕ್ಕೆ ಪರಿಹಾರ ಕೂಡ ಉಚಿತವಾಗಿಯೇ ಹೇಳುತ್ತಾರೆ. ಇವತ್ತೇ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ.